ಅವನು ಇನ್ನೂ ಇಮ್ಮೆಚೂರ್ಡ್ ಅಂತ ಹೇಳ್ತಾರೆ. ಹೊಟ್ಟೆ ಮಾಡಲಿಕ್ಕೆ ಅವನಿಗೆ ಮೆಚುರಿಟಿ ಇತ್ತಾ ಅಂತ ನನ್ನ ಪ್ರಶ್ನೆ. ನಾವು ಕೇಸಲ್ಲಿ ನೋಡ್ತೀವಿ ಅಂತ ಆದರೆ ಹೆಣ್ಣು ಮಕ್ಕಳಿಗೂ ಬೇಕಾದಷ್ಟು ಪ್ರೊವಿಷನ್ಸ್ ಇದೆ, ಹೌದು, ಬಟ್ ಅವರು ಕೈಗೆ ಸಿಕ್ಕುದಿಲ್ಲ. ಯಾಕೆಂದರೆ ಅವ್ರದ್ದೆಲ್ಲ ಮೊಬೈಲ್ಸ್ ಎಲ್ಲ ಆಫ್ ಇದೆ, ಅವ್ರು ಯಾವ ಊರಲ್ಲಿ ಇದ್ದಾರೆ ಅಂತಾನೆ ಗೊತ್ತಿಲ್ಲ. ಬಟ್ ಇನ್ನು ಮುಂದಿನ ದಿನದಲ್ಲಿ ಖಂಡಿತ ಅವರನ್ನು ಹೇಗಾದರೂ ಮಾಡಿ ಸಂಪರ್ಕಿಸಿ ಅವರನ್ನೊಂದು ಕಾನ್ಫಿಡೆನ್ಸಿಗೆ ತಕೊಂಡು ಈ ಗಲಾಟೆ ಎಲ್ಲ ಇಲ್ಲದ ಹಾಗೆ ಒಂದು ಮಾಡುವ ವ್ಯವಸ್ಥೆಗಳನ್ನು ಮಾಡಿದ್ದೇನೆ. ಮತ್ತು ಈಗಾಗಲೇ ನಾನು ನಮ್ಮದು ಮಹಿಳಾ ಆಯೋಗ ಚೇರ್ಮನ್ ಯಾರಿದ್ದಾರೆ ನಾಗಲಕ್ಷ್ಮಿ ಅವರ ಹತ್ರ ಆಲ್ರೆಡಿ ಮಾತಾಡಿದ್ದೇನೆ. ಅವರು ಅವರ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ನಾಳೆ ಅವರ ಇಲಾಖೆಯಿಂದ ಜನನು ಬಂದು ಬೇಕಾದ ಏನು ಅವರಿಗೆ ಪ್ರೊವಿಷನ್ಸ್ ಬೇಕು, ಏನು ಏನು ಸಹಾಯ ಬೇಕು ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟಿಂದ ಸಹ, ಯಾಕೆಂದರೆ ಇವ್ರದ್ದೊಂದು ಸಣ್ಣ ಸಮುದಾಯ, ಈ ಸಮುದಾಯಕ್ಕೆ ಹಿಂದುಳಿದ ವರ್ಗದ ಪ್ರತಿಯೊಂದು ಸಮುದಾಯದವರು ಸಪೋರ್ಟ್ ಮಾಡಬೇಕು, ಮಾನವೀಯತೆ ಮೆರಿಬೇಕು. ಯಾಕೆಂದರೆ ಇವರು ಸಣ್ಣ ಸಮುದಾಯ, ಇವರಿಗೆ ಸಪೋರ್ಟ್ ಇಲ್ಲ, ಇವರು ಸಣ್ಣ ಸಮುದಾಯ ಅಂತ ಹೇಳಿ ನಾವೆಲ್ಲ ಇವರನ್ನು ಬಿಟ್ಟರೆ ಇದು ಇಡೀ ಮಾನವ ಕುಲಕ್ಕೆ ಒಂದು ಅವಮಾನ ಅಂತ ನಾನು ಅಂದ್ಕೊಳ್ತೇನೆ. ಬಟ್ ನಾನಂತೂ ಶತಸಿದ್ಧವಾಗಿ ಏನೇ ಆಗಲಿ ನಾನು I will stand with the girl and the baby and see to that she is back to her home.
Case ಕೊಟ್ಟು 10 ದಿವಸ ಆಯಿತು, ಇನ್ನು ಆ ಹುಡುಗನನ್ನು ಹಿಡಿಯಲಿಲ್ಲ.
ಹೌದು,
ಪೊಲೀಸ್ ವೈಫಲ್ಯವಾದ.
ಅದೇ ನಾನು ಇವಾಗ SP ಸಾಹೇಬ್ರ ಹತ್ರನೂ ಮಾತಾಡಲಿಕ್ಕೆ ಹೋಗ್ತೇನೆ, ಅವ್ರ ಅಮ್ಮನನ್ನು ಕರ್ಕೊಂಡು. I ask him the reason. But ನೋಡಿ, ಒಂದು ದಿನ, ಒಂದು ತಿಂಗಳು, 10 ದಿನ, 10 ತಿಂಗಳು ಅವ್ರ ಅಡಿಗೆ ಕೂತ್ಕೊಳ್ಬೋದು. ಬಟ್ ಒಂದು ದಿನ they have to come back. ಅವ್ರ ಮನೆ ಮಠ ಎಲ್ಲ ಇಲ್ಲೇ ಇದೆ ಅಲ್ಲ, ಬರಲೇಬೇಕು. ನಾವು ಕೇಸಲ್ಲಿ ನೋಡ್ತೀವಿ ಅಂತ ಆದರೆ ಹೆಣ್ಣು ಮಕ್ಕಳಿಗೂ ಬೇಕಾದಷ್ಟು ಇದು ಪ್ರೊವಿಷನ್ಸ್ ಇದೆ, ಬೇಕಾದಷ್ಟು ಪ್ರೊವಿಷನ್ಸ್ ಕೋರ್ಟಲ್ಲಿದೆ, ಲಾ ಅಲ್ಲಿದೆ. ಹಾಗಾಗಿ ಆ ರೀತಿಯ ನೋಡಬೇಕು ಅಂತ ಆದರೆ that is ಮತ್ತೆ ಅದೆಲ್ಲ later stage. But I think ಅವರಿಗೂ ಒಂದು ಹೆಣ್ಣು ಮಗಳಿದ್ದಾಳೆ, ಹಾಗಾಗಿ ಅವ್ರದ್ದು ಮನಸ್ಸು ಕರಗ್ಬೋದು. ಆ ಮಗುವನ್ನು ನೋಡಿದರೆ ಯಾರ ಮನಸ್ಸು ಕರಗ್ತದೆ. ಹಾಗಿರುವಾಗ maybe it is time, maybe ಅವ್ರು ಬರಲಿಕ್ಕೇನೋ ಅಂಜ್ತಾರ ಏನೋ ಗೊತ್ತಿಲ್ಲ. ಬಟ್ ಅವರು ಯಾವ ರೀತಿ ಅವ್ರಿಗೆ ಸ್ಟೇಷನಲ್ಲಿ ಪ್ರಾಮಿಸ್ ಮಾಡಿದ್ದಾರೆ, ಹುಡುಗನಿಗೆ 21 ವರ್ಷ ಆದ ಕೂಡಲೇ ನಾವು ಮದುವೆ ಮಾಡಿಸಿಕೊಡ್ತೇವೆ ಅಂತ ಹೇಳಿ, ಅದಕ್ಕೆ ಅವರು ನಿಲ್ಲಬೇಕು, ಬದ್ಧರಾಗಿ ನಿಲ್ಲಬೇಕು. ಆ ಮಗುವನ್ನು, ಆ ಹುಡುಗಿಯನ್ನು ಆಕ್ಸೆಪ್ಟ್ ಮಾಡಲೇಬೇಕು. ಇಲ್ಲದ್ರೆ ಖಂಡಿತವಾಗಿ ಸಮಾಜ ಅವರನ್ನು ದೂರ ಇಡ್ತದೆ.
ಹಿಂದುಳಿದ ವರ್ಗದ ಆಯೋಗದ ಸದಸ್ಯರಾಗಿ ನಿಮ್ಮ ಇದೇನು ಆದ್ಯತೆ ಏನು, ಅಥವಾ ಆಯೋಗದ ಮೂಲಕ ಏನಾದ್ರು ಬೆಂಬಲ ಅಥವಾ?
ನೋಡಿ, ವೈಯಕ್ತಿಕವಾಗಿ as an individual, as a ಮಹಿಳೆ ನಾನು ಅವ್ರಿಗೆ ಹೇಳಿದ್ದೇನೆ, ಅವ್ರದ್ದು ಖರ್ಚು ವೆಚ್ಚ ಏನಿದೆ ಕಂಪ್ಲೀಟ್ ಆಗಿ ನಾನು ವಹಿಸ್ಕೊಳ್ತೀನಿ. ಅದಲ್ಲದೆ ಅದಲ್ಲದೆ ಅವರಿಗೆ ಏನು ಲೀಗಲ್ ಹೆಲ್ಪ್ ಬೇಕು, ಈಗ ಮಹಿಳಾ ಆಯೋಗದಿಂದ ಆಗಿರ್ಬೋದು ಅಥವಾ SP ಇಂದ ಆಗಿರ್ಬೋದು ಅಥವಾ ನಮ್ಮದು ಬ್ಯಾಕ್ವರ್ಡ್ ಕಮಿಷನಿಂದ ಆಗಿರ್ಬೋದು, I will see to that that they are given the provision and support and protection.
ಹುಡುಗಿಯ ತಾಯಿ ನಿಮಗೆ ಯಾವ ರೀತಿ ಏನು ಮಾತುಕತೆಯಲ್ಲಿ ಎಂತ ಅಭಿಪ್ರಾಯ ಬಂತು, ಏನು ಅಭಿಪ್ರಾಯ ಬಂತು ಅಂತ?
ಇಲ್ಲ, ಅವ್ರ ಪಾಪ ತುಂಬ ನೊಂದಿದ್ದಾರೆ. ಈ ಟೈಮಲ್ಲಿ ಯಾವ ತಾಯಿ ಯಾವ ರೀತಿ ಇರ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಮತ್ತು ನಾನು ತುಂಬ ಜನರ ಬಾಯಲ್ಲಿ ಕೇಳ್ತಾ ಇದ್ದೆ, ಏನಂದರೆ ತಾಯಿ ಎಲ್ಲಿ ಹೋಗಿದ್ರು 7 ತಿಂಗಳು ಪ್ರೆಗ್ನೆಂಟ್ ಆಗುವವರೆಗೆ ಅಂತ ಹೇಳಿ. ಮಕ್ಕಳನ್ನು ಈ ಟೈಮಲ್ಲಿ ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಾವು ಅವರ ಇಡೀ 24x7 ಅವರ ಹಿಂದೆ ಇರಲಿಕ್ಕೆ ಆಗೋದಿಲ್ಲ. ಮಕ್ಕಳು ಕಾಲೇಜಿಗೆ ಹೋಗ್ತಾರೆ, ಮಾರ್ಕೆಟಿಗೆ ಹೋಗ್ತಾರೆ, ಹೇಳಿ ಹೋಗ್ತಾರೆ, ಬಟ್ ಮತ್ತೆ ಅವ್ರು ಏನು ಮಾಡ್ತಾರೆ, ಅದಕ್ಕೆ ಒಂದು ತಾಯಿಯನ್ನು ಬ್ಲೇಮ್ ಮಾಡೋದು it is not okay ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದು ಒಂದು ಸಿಚುವೇಶನ್, ಏನೋ ಒಂದು ತಪ್ಪು ಆಗಿದೆ ಇಬ್ಬರಿಂದ, ಗೊತ್ತಿದ್ದೋ ಗೊತ್ತಿಲ್ಲದೆ ಗೊತ್ತಿಲ್ಲ, ಏನೋ ಒಂದು ತಪ್ಪಾಗಿದೆ. ಆ ತಪ್ಪನ್ನು ಸರಿ ಮಾಡಲಿಕ್ಕೆ ಅವಕಾಶಗಳು ತುಂಬ ಇದೆ. ಮದುವೆ ಅಷ್ಟೇ, ಮದುವೆ ಮಾಡಬೇಕು, ಮದುವೆ ಮಾಡಿಕೊಂಡು ಅವ್ರು ಚಂದ ರೀತಿಯಲ್ಲಿ ಸಂಸಾರ ಮಾಡಬೇಕು. ಮತ್ತೆ ಕೆಲವರು ಹೇಳ್ತಾರೆ ಏನಂದರೆ, ಆ ಹುಡುಗ ಯಾರಿದ್ದಾನೆ ಅವನು ಇನ್ನೂ ಇಮ್ಮೆಚ್ಯೂರ್ಡ್ ಅಂತ ಹೇಳ್ತಾರೆ. ಹೊಟ್ಟೆ ಮಾಡಲಿಕ್ಕೆ ಅವನಿಗೆ ಮೆಚ್ಯೂರಿಟಿ ಇತ್ತ ಅಂತ ನನ್ನ ಪ್ರಶ್ನೆ. ಹೊಟ್ಟೆ ಮಾಡಲಿಕ್ಕೆ ಅವನಿಗೆ ಮೆಚ್ಯೂರಿಟಿ ಇತ್ತ? ಹಾಗಿರುವಾಗ ಇದು ಇಂಥದ್ದೆಲ್ಲ ರೀಸನ್ ಕೊಟ್ಟು ತಪ್ಪಿಸುವಂಥ ಪ್ರಶ್ನೆಯೇ ಇಲ್ಲ. ಯಾಕೆಂದರೆ ಕಾನೂನಲ್ಲಿ ಅದಕ್ಕೆ ಆದ ಒಂದು ಬೇಸ್ ಇದೆ. So court, we will see in the court.
ಸಂತ್ರಸ್ತೆಯ ತಾಯಿ ಹೇಳುವ ಪ್ರಕಾರ.